ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಮಾರ್ಚ್ ತಿಂಗಳು ಕಟಕ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮಾರ್ಚ್ ತಿಂಗಳು ಕಟಕ ರಾಶಿಯವರಿಗೆ ಬಹಳ ಮುಖ್ಯವಾದಂತಹ ತಿಂಗಳು. ಗುರು ಇಡೀ ತಿಂಗಳು 10ನೇ ಮನೆಯಲ್ಲಿರ್ತಾನೆ. ವೃತ್ತಿ ಜೀವನದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶವನ್ನ ಗುರು ಕೊಡ್ತಾನೆ ಮಾರ್ಚ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ. ನೋಡಿ, ನಿಮ್ಮ ಕೆಲಸದಲ್ಲಿನ ದಕ್ಷತೆ ನಿಮ್ಮನ್ನ ಬಹಳ ಉನ್ನತ ಹುದ್ದೆಗೆ ಕೊಂಡೊಯ್ಯುತ್ತೆ ಅಂತಾನೆ ಹೇಳಬಹುದು. ತಿಂಗಳ ಆರಂಭ ಉದ್ಯಮಿಗಳಿಗೆ ಬಹಳ ಅನುಕೂಲಕರವಾಗಿದೆ. ಉದ್ಯಮಿಗಳಿಗೆ ಬಹಳ ಚೆನ್ನಾಗಿದೆ ಮಾರ್ಚ್ ತಿಂಗಳು ಕಟಕ ರಾಶಿಯ ಉದ್ಯಮಿಗಳಿಗೆ. ವ್ಯಾಪಾರದಲ್ಲಿ ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ನಿಮ್ಮ ಆದಾಯದ ಮಟ್ಟವೂ ಕೂಡ ಹೆಚ್ಚಾಗತ್ತೆ. ಓನ್ ಬಿಸ್ನೆಸ್ ಮಾಡ್ತಾ ಇದ್ದಂಥವರಿಗೆ ಬಹಳ ಚೆನ್ನಾಗಿದೆ ಮಾರ್ಚ್ ತಿಂಗಳು. ಯಾರೆಲ್ಲ ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರ್ತೀರೋ ಅಂತಹ ಕಟಕ ರಾಶಿಯವರಿಗೆ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗುತ್ತೆ. ನಿಮ್ಮ ಆದಾಯವೂ ಕೂಡ ಹೆಚ್ಚಾಗತ್ತೆ. ವಿದ್ಯಾರ್ಥಿಗಳ ಬಗ್ಗೆ ನಾವು ನೋಡೋದಾದ್ರೆ 5ನೇ ಮನೆಯ ಅಧಿಪತಿ ಮಂಗಳ ಶುಕ್ರನೊಂದಿಗೆ 7ನೇ ಮನೆಯಲ್ಲಿರೋದ್ರಿಂದ ಬಹಳ ಚೆನ್ನಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಸಾಧನೆಯನ್ನ ಮಾಡ್ತೀರಾ. ಕಟಕ ರಾಶಿಯ ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸ್ಗೋಸ್ಕರ ಬೇರೆ ಬೇರೆ ದೇಶಗಳಿಗೆ ಭೇಟಿ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ಕಡೆ ಕುಟುಂಬ ಜೀವನದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜಗಳಗಳಾಗಬಹುದು. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಹುದು. ಅಣ್ಣ ತಮ್ಮದಿರ ಜಗಳ, ಅಪ್ಪ ಅಮ್ಮ ನಡುವೆ ಜಗಳ, ಮಕ್ಕಳುಗಳ ನಡುವೆ ಜಗಳ, ಹೀಗೆ ಸ್ವಲ್ಪ ಮಟ್ಟಿಗೆ ಇರುಸು ಮುರುಸು ಆಗಬಹುದು. ಹಾಗಾಗಿ ಮಾತಿನ ಮೇಲೆ ನಿಗಾ ಇಟ್ಬಿಟ್ಟು ಮುಂದುವರಿಯೋದು ಬಹಳ ಒಳ್ಳೆಯದು. ಕಟಕ ರಾಶಿಯವರು ತಾವೇನ್ ಮಾತನಾಡ್ತಾ ಇದ್ದೀವಿ ಅದ್ರ ಮೇಲೆ ನಿಗವನ್ನ ಇಡಿ. ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಬಹಳ ಚೆನ್ನಾಗಿದೆ. 5ನೇ ಮನೆಯ ಅಧಿಪತಿಯಾದಂತಹ 7ನೇ ಮನೆಯಲ್ಲಿ ಮಂಗಳ ಒಂದು ರೀತಿಯಲ್ಲಿ ಉಚ್ಚಾಯ ಸ್ಥಿತಿಯಲ್ಲಿದ್ದಾನೆ. ಪ್ರೇಮ ವ್ಯವಹಾರಗಳಿಗೆ ಹೊಸ ಶಕ್ತಿಯನ್ನ ಕೊಡ್ತಾನೆ ಮಂಗಳ ಅಂತಾನೆ ಹೇಳಬಹುದು. ವಿವಾಹಿತರಿಗೆ ಮಾರ್ಚ್ ತಿಂಗಳು ಕಟಕ ರಾಶಿಯ ವಿವಾಹಿತರಿಗೆ ಬಹಳ ಚೆನ್ನಾಗಿದೆ. ತಿಂಗಳ ಆರಂಭ ಸಂಗಾತಿಗೆ ಪ್ರೀತಿ, ಪ್ರಣಯ, ಇತರ ಪ್ರವಾಸಗಳಿಗೆ ಸಂಬಂಧಪಟ್ಟಂತೆ ದೂರ ದೂರ ಪ್ರಯಾಣಗಳನ್ನು ಹೋಗುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರೇಯಸಿಯೊಂದಿಗೆ ದೂರ ಪ್ರಯಾಣ ಮಾಡುವಂತ ಸಾಧ್ಯತೆ ಇದೆ. ಅದು ನಿಮ್ಮ ಮನಸ್ಸಿಗೆ ಬಹಳಷ್ಟು ಖುಷಿಯನ್ನ ತಂದುಕೊಡುತ್ತೆ. ನೋಡಿ, ಮಾರ್ಚ್ 15ನೇ ತಾರೀಕು ಮಂಗಳ ಶನಿಗ್ರಹವು ಮಾರ್ಚ್ 8ರಂದು ಶುಕ್ರನು ಶನಿಯಲ್ಲಿ ಸ್ಥಿತನಾಗ್ತಾನೆ. ಹಣಕಾಸು ಹೂಡಿಕೆಗೆ ಅನುಕೂಲಕರವಾಗಿರಲ್ಲ. ಯಾವುದಾದ್ರೂ ಒಂದು ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ರೆ ಕಟಕ ರಾಶಿಯವರು ಅದಕ್ಕೆ ಒಂದು ರೀತಿಯಲ್ಲಿ ಅನುಕೂಲಕರವಾದಂಥ ಸಮಯ ಅಲ್ಲ ಮಾರ್ಚ್ ತಿಂಗಳು. ಹಾಗಾಗಿ ಹೂಡಿಕೆ ಮಾಡೋದಾದ್ರೆ ಒಂದು ಒಳ್ಳೆ ಸಮಯ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಆ ಟೈಮಲ್ಲಿ ಹೂಡಿಕೆ ಮಾಡಿ, ಖಂಡಿತ ಚೆನ್ನಾಗಿದೆ ಅಂತಾನೆ ಹೇಳಬಹುದು. ಆದರೆ ಮಾರ್ಚ್ ತಿಂಗಳು ಯಾವುದೇ ಕಾರಣಕ್ಕೂ ಹೂಡಿಕೆ ಮಾಡೋದು ಬೇಡ. 7ನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ, 8ನೇ ಮನೆಯಲ್ಲಿ ಸೂರ್ಯ, ಶನಿ, ಬುಧ. ಆರೋಗ್ಯ ಸಮಸ್ಯೆಗಳುಂಟು ಮಾಡುವ ಸಾಧ್ಯತೆ ಇದೆ ಕಟಕ ರಾಶಿಯವರಿಗೆ. ಆರೋಗ್ಯವನ್ನು ಉತ್ತಮಗೊಳಿಸುವುದಕ್ಕೆ ಸಾಕಷ್ಟು ದ್ರವಾಹಾರಗಳನ್ನ ಸೇವಿಸಿ, ಸಾಕಷ್ಟು ತಂಪು ಪಾನೀಯಗಳನ್ನ, ಎಳನೀರು, ನೀರು, ಮಜ್ಜಿಗೆ ಇಂಥದ್ದನ್ನ ಸಾಕಷ್ಟು ಸೇವಿಸ್ತಾ ಬನ್ನಿ. ಖಂಡಿತ ನಿಮ್ಗೆ ಅದರಿಂದ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿ ನಿದ್ರೆ ಮಾಡಿ.
ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಎಳ್ಳು ದೀಪವನ್ನು ಹಚ್ತಾ ಬನ್ನಿ ಶನಿದೇವನಿಗೆ. ಆ ಶನಿದೇವನನ್ನ ಭಕ್ತಿ ಭಾವದಿಂದ ಪೂಜಿಸ್ತಾ ಬನ್ನಿ. ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಕಟಕ ರಾಶಿಯವರಿಗೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.